ರಾಮದುರ್ಗದ ಜೋಗಿ ಓಣಿಯಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ. ರಾಮದುರ್ಗ ಪಟ್ಟಣದ ಪುರಸಭೆ ಹದಿನಾಲ್ಕನೇ ವಾರ್ಡ್ನ ಜೋಗಿ ಗಲ್ಲಿಯಲ್ಲಿ ಕಳೆದ ಐದು ದಿನಗಳಿಂದ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಕುಡಿಯುವ ನೀರಿಗಾಗಿ ಪರಿತಪಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು ವೀಕ್ಷಕರೇ, ಕಳೆದ ಐದು ದಿನಗಳಿಂದ ರಾಮದುರ್ಗ ಪಟ್ಟಣದ ಜೋಗಿ ಓಣಿಯಲ್ಲಿ ಕುಡಿಯುವ ನೀರಿಗಾಗಿ ಕಾದು ಕುಳಿತ ನಿವಾಸಿಗಳು. ಜೋಗಿ ಓಣಿಯಲ್ಲಿ ಕುಡಿಯುವ ನೀರು ಬಾರದೇ ಇರುವುದರಿಂದ ನಡೆದುಕೊಂಡೇ ಖಾಸಗಿ ಬಾವಿ, ಕೊಳವೆ ಬಾವಿ ಹುಡುಕಿಕೊಂಡು ನೀರನ್ನ ಹೊತ್ತು ತರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಈ ಬಗ್ಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಗಮನ ಹರಿಸಬೇಕು ಅನ್ನೋದು ನಿವಾಸಿಗಳ ಆಗ್ರಹವಾಗಿದೆ.
ಐದು ದಿವಸ ಆತ್ರಿ.
ಐದು ದಿವಸ ಆತು. ಈ ಐದು ದಿನ ಹೆಂಗೆ ಮಾಡಿದ್ರಿ ನೀವು ನೀರಿನ ವ್ಯವಸ್ಥೆ ಎಲ್ಲ?
ನೀರಿಂದು ಇದ್ದಷ್ಟು ಕುಡ್ದೀವ್ರಿ, ಅಲ್ಲಿ ಫಿಲ್ಟರ್ ನೀರು ತಂದು ಕುಡ್ದೇವ್ರಿ.
ಹಾಂ, ಮತ್ತೆ ಹೆಂಗೆ ಮಾಡೋದಮ್ಮ ಈಗ ಏನು?
ನೀವು ಏನು ಹಚ್ತೀರಿ ನೋಡ್ರಿ.
ಅಲ್ಲಮ್ಮ, ಯಾರ ಅಧಿಕಾರಿಗಳು ಬಂದಿದ್ರು ಏನಂತ ಹೇಳಿದ್ರು?
ಯಾರು ಬರ್ತಾರೆ ಬಿಡ್ತೇವು ಬಿಡ್ತೇವು, ಈ ಓಣಿಗೆ ಇಷ್ಟು ಬರ್ತತ್ರಿ.
ಈಗ ಎರಡು ಮೂರು ದಿನ ಆತನ್ರಿ, ನಾಲ್ಕೈದು ದಿನ ಆತ್ರಿ ನೀರು ಬರ್ಲಾರ್ದು.
ಶುಕ್ರವಾರ ಸುಟ್ಟು ಬಂದಿಲ್ರಿ.
ಶುಕ್ರವಾರದಿಂದ ಏನಾತ ನೀರೇ ಬಂದಿಲ್ರಿ.
ಇಲ್ರಿ.
ಮತ್ತು ನೀವು ಕುಡಿಯೋ ವ್ಯವಸ್ಥೆ ಎಲ್ಲ ಹೆಂಗೆ ಮಾಡ್ಕೊಂಡ್ರಿ ನೀರಿಂದ?
ಅದ ಏನು ಹೇಳ್ತೀನಿ ರೀ, ತುಂಬಿಟ್ಟಿದ್ದು ಅಷ್ಟು ಕುಡಿತೀವ್ರಿ. ಎಲ್ಲಿ ಬೋರ್ ಇಲ್ಲ ಏನಿಲ್ಲ, ಜಳಕ್ ಸುದ್ದ ಇಲ್ರಿ ಒಂದೊಂದು ದಿವ್ಸ.
ಇಲ್ಲಿ ರಾಮದುರ್ಗ ಪುರಸಭೆ ಅಧಿಕಾರಿಗಳು ಯಾರು ಬಂದಿದ್ರ? ಇಲ್ಲಿ ಇಲ್ಲಿ ಓಣಿ ಮೆಂಬರ್ ಯಾರು ಅದಾರು?
ಡಬ್ಳಿಗೆ ಅವ್ರು ಅದಾರ್ರಿ.
ರಾಜು ಬೆಂಬಳಿಗೆ ಅವರು. ಇಲ್ಲಿ ಏನಾರು ಬಂದಿದ್ರ ಅವ್ರು ನಿಮ್ಗೆ ಪರಿಶೀಲನೆ ಮಾಡ್ಲಿಕ್ಕೆ?
ಹ್ಞೂ, ಈಗ ಸನಿಹದ್ರಾಗ ಬಂದಿಲ್ರಿ.
ಬಂದೇ ಇಲ್ರಿ?
ಇಲ್ರಿ.
ನೀರ ಬರೋದಿಲ್ರಿ ಒಟ್ಟ.
ಸ್ಟಾರ್ಟ್ ಮಾಡಿ.
ಬಂದ್ರೆ ರಾತ್ರಿ ಟೈಮ್ ಅದು ಅವ್ ಬಿಡ್ತಾರ್ರಿ, ಅದು ರಾತ್ರಿ ಹತ್ತುವರಿ ಮೇಲ್ಪಟ್ಟು ಬಿಡ್ತಾರೆ. ಅಷ್ಟೊತ್ನ್ಯಾಗ ವಯಸ್ಸಾದಾರ ಎಲ್ಲಾರು ಹೆಂಗ್ ತುಂಬ್ಕೋಬೇಕ್ರಿ ನೀರ್?
ಅಂದ್ರೆ ಪ್ರತಿ ದಿನಾನೂ ರಾತ್ರಿ ಹತ್ತು ಮೂವತ್ತಕ್ಕೆ ಬರ್ತೈತೆ ನೀರು?
ಹಾ, ರಾತ್ರಿ ಪ್ರತಿ ದಿನಾನು ಅದ ಟೈಮ್ ಬರ್ತಾವ್ರಿ ನಮಗ. ಫೋನ್ ಹಚ್ಚಿದ್ರ ಫೋನ್ ಸ್ವಿಚ್ ಒಂದ್ಸಲ ಎತ್ತಾರಿ, ಎರಡನೇ ಸಲ ಹಚ್ಚಿದ್ರ ಸ್ವಿಚ್ ಆಫ್ ಮಾಡ್ತಾರಿ ಫೋನ್.
ಹತ್ತು ಮೂವತ್ತು.
ಮತ್ ಎಲ್ಲಾರ್ಗಿ ಹಚ್ಚಿ ಹಚ್ಚಿ ಕುಡಿಯಾಕ ನೀರ್ ಎಲ್ಲಿಂದ ತರುದು ರೀ? ಅಲ್ಲಿ ರೋಡ್ ಮೇಲೆ ಬೋರ್ ಇತ್ರಿ ಒಂದ್, ಆ ಬೋರು ಬಂದ್ ಮಾಡ್ಸಿದ್ರಿ. ಅಲ್ಲಾರ ಹೋಗಿ ತೊಗೊಂಬಂದೇವಿ, ತುಂಬ್ಕೊಂಡ್ ಏನ್ರ ಬಳಸಾಕರ ಬಳಸೇವಂದ್ರ ಅದಕ್ಕೂ ಇಲ್ರಿ, ಎಲ್ಲಿ ನೀರ ಇಲ್ರಿ ನಮ್ಗ.
ಈಗ ಪ್ರತಿ ತಿಂಗಳು ನೀವು ನೀರಿನ ಬಿಲ್ ತುಂಬ್ತೀರಿ?
ಪ್ರತಿ ತಿಂಗಳು ನೀರಿನ ಬಿಲ್ ಇಷ್ಟಿಷ್ಟು ಉದ್ದ ಕೊಡ್ತಾರ್ರಿ. ಎರಡ್ನೂರು ಎರಡ್ನೂರ ಚಿಲ್ಲರ್ ಮೇಲೆ ಬರ್ತೈತ್ರಿ ಪ್ರತಿ ದಿನ, ಪ್ರತಿ ತಿಂಗಳು ಬಿಲ್. ಯಾಕಂದ್ರೆ ಅದು ಸಣ್ಣಗ್ ಬಿಟ್ಟತಾರ್ರಿ ಅವ್ರು. ಬಿಟ್ರು ಆ ಸಣ್ಣಗ್ ಬಿಟ್ರೆ ನಮ್ಗೆ ಏನಾಗತ್ರಿ, ಬಿಲ್ ಹೆಚ್ಚಿಗೆ ಬರ್ತೈತ್ರಿ. ಅವ್ರಂತಾರೆ ಬಂದಾಸ್ ತುಂಬ್ಕೋರಿ, ನಾವು ಟಾಕೆ ಖಾಲಿ ಆಗೈತಿ, ನಮ್ದು ಕರೆಂಟ್ ಇಲ್ಲ, ಅಲ್ಲಿ ರಿಪೇರ್ ಆಗೈತಿ, ಇಲ್ಲಿ ರಿಪೇರ್ ಆಗೈತಿ. ಪ್ರತಿ ಪ್ರತಿ ಸಲ ನೀವು ಕೇಳಿದಾಗ ಇದ ಮಾತ ಹೇಳ್ತಾರ್ರಿ ಅವ್ರು ನಮಗ.
ಈಗ ಇಲ್ಲಿ ನೀರು ಬರ್ಲಾರ್ದ ಐದಾರು ದಿನ ಆಯ್ತು.
ಐದ್ ದಿವ್ಸ ಆತ್ ನೋಡ್ರಿ ಇವತ್ತಿಗೆ.
ಯಾರಾದ್ರೂ ಅಧಿಕಾರಿಗಳು ಬಂದಿದ್ರ ಹೇಗೆ ಅಂತ?
ಯಾರು ಒಬ್ರು ಬಂದಿಲ್ರಿ.
ಯಾರು ಬಂದಿಲ್ಲ. ನೀವು ಯಾರಿಗೋ ಸಂಪರ್ಕ ಮಾಡಿದ್ರ?
ಹಾ, ಹಚ್ಚಿದ್ವಿ, ರಾಜು ಬೆಂಬಳಿಗೆ ಅವ್ರಿಗೆ ಫೋನ್ ಹಚ್ಚಿದ್ವಿ. ಅವ್ರಂತಾರ ರಾತ್ರಿ ಬಿಡ್ತಾವಲ್ರಿ, ಇಲ್ಲಿ ಕರೆಂಟ್ ಇಲ್ಲ, ಅದಿಲ್ಲ, ನೀರ್ ಖಾಲಿ ಇದೆ ಅಂತ ಹೇಳ್ತಾರ್ರಿ.
ಈಗ ನಾಲ್ಕೈದು ದಿನಾನು ಕರೆಂಟ್ ಬಂದಿಲ್ಲ ಅಂತ ಹೆಂಗಂತ?
ಹಾ, ಮುನವಳ್ಳಿ ಡ್ಯಾಮ್ನ್ಯಾಗ ಕರೆಂಟ್ ಇಲ್ಲ ಅಂತ ಹೇಳ್ತಾರ್ರಿ ಅವ್ರು. ಪ್ರತಿ ಸಲ ಕೇಳಿದಾಗ ಅದ ಮಾತ ಹೇಳ್ತಾರ್ರಿ. ಬರೇ ರಿಪೇರಿ ಐತಿ, ಮಳಿ ಇದ್ದಾಗ ರಿಪೇರಿ ಐತಿ ಅನ್ನೋದು, ಕರೆಂಟ್ ಇದ್ದಾಗ ಈ ನೀರ್ ಖಾಲಿ ಆಗ್ಯಾವ್ರಿ ಅನ್ನೋದು. ಬರೀ ಇದ ಟೈಪ್ ಆದ್ರ ನಮ್ಮ ಏರಿಯಾಕ ಅಂಕರ್ ಒಟ್ಟ ಸರಿ ಆತಂಗ ನೀರ ಬರೋದಿಲ್ರಿ.
ಐತಿ ಮತ್ತ.
ಹೆಸರು ಮುನಾ ಸನದಿರಿ, ಜೋಗಿಗಲ್ಲಿ, ರಾಮದುರ್ಗ.
ಹಾಂ ಹಾಂ
ನಮ್ಮ ಇಡೀ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ನೀರಿಗೆ ಹೋದಾಗ ನೀರು ಬಿಡ್ತೀವ್ರಿ ಅಂತ ಹೇಳ್ತಾರೆ, ನೀರು ಬಿಡೋಂಗಿಲ್ಲ.
ಹಾಂ
ಯಾವ ನಾಲ್ಕು ಸರಿ ದಿವಸ ನೀರು ಬರಲಿಲ್ಲ ಅಂದರೆ ಮಕ್ಕಳಿಗೆ ಟ್ಯಾಂಕರ್ ಕಳಿಸ್ತಾರೆ. ಟ್ಯಾಂಕರ್ ಕಳಿಸಿದ್ರೆ ಹೆಣ್ಮಕ್ಳ ಸಿಜರಿನ್ ಆಗಿರ್ತೈತಿ, ನೀರು ತುಂಬಂದ್ರೆ ಹೆಂಗೆ ತುಂಬಬೇಕು ರೀ ಇವ್ರು?
ಹಾಂ
ಹಾಂ, ಹೆಚ್ಚು ಕಡಿಮೆ ಆದ್ರೆ ಯಾರು ಯಾರು ತೋರ್ಸಾರ ದವಾಖಾನಿಗೆ?
ನೀವೇನಾರ ಮುನ್ಸಿಪಾಲ್ಟಿಗೆ ಹೋಗಿ ನಮಗೆ ನೀರು ಬಂದಿಲ್ಲ ಅಂತ ಏನಾರ ಒತ್ತಾಯ ಮಾಡಿದ್ರ, ಏನು ಮಾಡಿದ್ರ?
ಎರಡು ಸರಿ ಭಾಳ ಸರಿ ಹೋಗಿವ್ರಿ, ಭಾಳ ಸರಿ ಹೋಗಿರಿ. ಬೆಂಬಲ ರಾಜು ಹೋಗಿರಿ, ಪ್ರತಾಪ್ ಸರ್ ಹೋಗಿರಿ.
ಹಾಂ ಏನಂತಾರೆ ಮದಾಪ್ ಸರ್?
ಈಗ ಬಂದು ಏ ಬಿಡ್ತೀವ್ರಿ ಅಂತಾರೆ, ಬಿಡ್ತೇವೆ ಅಂತಾರೆ.
ಏನಂತಾರೆ? ಬಿಡ್ತೀರಂತ. ಇವಾಗ ಇಲ್ಲಿ ಬರ್ಲಾರ್ದ ಎಷ್ಟು ದಿನ ಆಯ್ತು ನೀರು?
ಈಗ ಈಗ ಸದ್ಯಕ್ಕೆ ನೀರು ಬಿಡೋ ಮಾರುತಿ ಬಂಡಿ ಹೊಟ್ರ ಅಂತಾರೆ ರೀ, ಅವ್ರಿಗೂ ಫೋನ್ ಹಚ್ಚೀನಿ ರೀ.
ಹಾಂ ಹಾಂ
ಅವರು ನೋಡಿದರೆ ಇಲ್ರಿ ಬಿಡ್ತೀನಿ, ಇದು ಟ್ಯಾಂಕರ್ ಟ್ಯಾಂಕರ್ ಬೇಡ ನಿನ್ನ ಹೆಣ್ಮಕ್ಳು ಸಿಜರಿನ್ ಅದಾರ ಅದಾರ ಹೊಟ್ಟೆ ಮೇಲೆ ಮೊನ್ನೆ ದವಾಖಾನೆ ನಮ್ಮ ದವಾಖಾನೆ ಸ್ಲಿಪ್ ಅದಾವ್ರಿ, ತೋರಿಸ್ತೇನೆ ಬೇಕಾದ್ರೆ ಅವ್ರಿಗೆ.
ಹಾಂ ಹಾಂ
ಅವರು ಮೊನ್ನೆ ಬಾಗಲಕೋಟೆ ಅವರು ಹೇಳಿದ್ರು, ಯಾರು ತುಂಬೋರು ಇಲ್ರಿ, ಮ್ಯಾಲಿಂತ್ರ ಕೆಳಗಡೆ ಪೂರ್ತಿ ನೀರು ನೀರೇ ಇಲ್ರಿ.
ಇಲ್ಲಿ ಸುಮಾರು ಎಷ್ಟು ಮನೆಗಳಿದ್ದಾವೆ? ಈ ಒಣ್ಣೊಳಗೆ ಎಷ್ಟು ಮನೆಗೆ ನೀರು ಬಂದಿಲ್ಲ?
ಸುಮಾರು ಏನು ಸುಮಾರು ನೋಡ್ರಲ್ಲ, ಪೂರ್ತಿ ವಾರ್ಡಿಗೆ ಬಂದಿಲ್ರಿ ಈಗ.
ಹಾಂ
ಈ ವಾರ್ಡಿಗೆ ಬಂದಿಲ್ರಿ ಪೂರ್ತಿ. ಒಬ್ರ ಮನೆ ಇಬ್ಬರ ಮನೆ ಅಂತೇನಿಲ್ಲ, ಪೂರ್ತಿ ವಾರ್ಡಿಗೆ ನೀರಿಲ್ಲ.
ಹಾಂ ನಿನ್ನೆ ಏನಾದರೂ ಹೋಗಿದ್ರಾ ಇವತ್ತು?
ಮುನ್ಸಿಪಾಲ್ಟಿ ಹಿಂದೆ ವಾರ್ಡ್ ಇದ್ದು ಇಷ್ಟು ಅಲ್ಲಿ ನಿರ್ಲಕ್ಷ್ಯತನ ಐತಿ. ಆ ನಿರ್ಲಕ್ಷ್ಯತನ ಅವರು ದೂರ ಮಾಡುವಾರ, ಕೆಲಸ ಮಾಡ್ತೇನೆ ಅಂತಾರ. ಆ ಟೆಂಡರ್ ಆಗೈತಿ, ಇದಾಗೈತಿ, ಅದನ್ನಾಗೈತಿ, ಇದನ್ನಾಗೈತಿ ಹೇಳ್ತಾರ. ಅದು ಯಾವುದೂ ಇಲ್ಲ ಇಲ್ಲ ಯಾವ ಕೆಲಸನೂ ಇಲ್ಲ. ಮೆಂಬರ್ ಬಂದು ಆರ್ಸಿ ಬಂದ್ರೂ ಯಾವ ಕೆಲಸನೂ ಇಲ್ಲ. ನಾವು ಹೇಳ್ತೇವೆ ಬಂದು ಅಟೆಂಡ್ ಕೊಡ್ರಿ ಅಂತಂದ್ರೆ ಅದು ಇಲ್ಲ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ನೀರಿಗೆ ಕರೀತಾರೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಇರ್ತಾವ ಇಲ್ಲಿ?
ಟ್ವೆಂಟಿ ಫೋರ್ ಸೆವೆನ್ ನೀರು ಇರೋಂಗಿಲ್ಲ, ಇರೋಂಗಿಲ್ಲ, ಇರೋಂಗಿಲ್ಲ.
ಒನ್ ಟೈಮ್ ಬರೋದಲ್ರಿ
ಟ್ವೆಂಟಿ ಫೋರ್ ಸೆವೆನ್ ನೀರಂತೂ ಇರೋಂಗಿಲ್ಲ ರೀ. ನಾವು ಅವ್ರಿಗೆ ಹೋಗಿ ಹೇಳಿದಾಗ ಹೇಳಿದ್ರು ನೀರು ಬರೋಂಗಿಲ್ಲ ರೀ, ಮತ್ತು ಸರ ಹೆಂಗೆ ರೀ, ಏನು ಮಾಡ್ಬೇಕು, ಟ್ಯಾಂಕರ್ ಕಳಿಸ್ತೀವಿ. ಟ್ಯಾಂಕರ್ ಬೇಡ ಸರ್, ನಾವು ಟ್ಯಾಂಕರ್ ಬೇಡ. ಟ್ಯಾಂಕರ್ ಕಳಿಸಿದ್ರೆ ಹೆಣ್ಮಕ್ಳು ನಾವು ಈಗ ನಾನಾ ನಾನಾರೇ ಟ್ಯಾಂಕರ್ ಕಳಿಸಿದಾಗ ನೀರು ಹತ್ತಿ ಹಪ್ತೆ ದವಾಖಾನೆಗೆ ತೋರಿಸಿದ್ದೈತಿ, ನನ್ನ ಕಡೆ ಬಿಲ್ನು ಐತಿ, ರೆಸಿಪ್ಟ್ನೂ ಐತ್ರಿ.
ಟ್ಯಾಂಕರ್ ಅಲ್ಲ, ಟ್ಯಾಂಕರ್ ವಯಸ್ಸಾದವ್ರ ಹೆಂಗ್ ತರೋದು?
ಇವಾಗ ನಿಮ್ಗೆ ಪ್ರತಿದಿನ ನೀರು ಎಷ್ಟೊತ್ತಿಗೆ ಬರ್ತಿತ್ತಂತ? ಈಗ ಐದಾರು ದಿನ ಆತ ನೀರು ಬಂದಿಲ್ಲ, ಅದಕ್ಕೆ ಮುಂಚೆ ಎಷ್ಟೊತ್ತಿಗೆ ಬರ್ತಿತ್ತು?
ಏ ಟೈಮಿಂಗ್ ನೀರು ಬಂದಿಲ್ರಿ. ಏನು ಉದ್ದೇಶ ಹಚ್ಚಿವ್ರಿ ರಾತ್ರಿ ಟೈಮ್ ರೀ,
ಆದ್ರೂ ರಾತ್ರಿ ಟೈಮ್ ನಮ್ಗೆ ಹೆಚ್ಚ ಬಿಡುದ್ರಿ ಅವ್ರು.
ರಾತ್ರಿ ಟೈಮ್.
ಒಮ್ಮೊಮ್ಮೆ ಹನ್ನೊಂದು ಹನ್ನೆರಡು ಒಂದು ಮಟ್ಟ ತುಂಬಿವ್ರಿ ನೀರು.
ರಾತ್ರಿ ಟೈಮ್ ಒಳಗ ರೀ.
ಹಾಂ
ಒಟ್ಟ ಬೆಳಗ್ಗೆ ಆಗ್ಲಿ ಮಧ್ಯಾಹ್ನ ಆಗ್ಲಿ ನೀರ ಬರಲ್ರಿ ನಮಗ.
ನಾವು.
ರಾಚಪ್ಪ ಬಾ ಬಾವಿಕಟ್ಟಿ ಬಾವಿ.
ರಾಚಪ್ಪ ಇದು. ಹಾಂ, ಈಗ ನೀರು ಬರ್ಲಾರ್ದ ಎಷ್ಟು ದಿನ ಆಯ್ತು, ಏನಾಯ್ತು?
ಈಗ ಐದು ದಿವಸ ಅದ.
ನೀವು ಯಾರಿಗಾರು ಏನಾರ ಮಾಹಿತಿ ತಿಳಿಸಿದ್ರ ಹೇಗೆ ಅಂತ?
ಎಲ್ಲ ತಿಳಿಸಿದ್ರಿ.
ಏನಂತಾರೆ ಅವರು?
ತಿಳಿಸಿದ್ರೆ ಹಿಂಗೆ ಕಂಟಿನ್ಯೂ ರೀ.
ಹಾಂ
ಬರ್ದಾವು, ಒಂದು ಎರಡು ದಿವಸ ರಿಪೇರಿ ಐತೆ ಅಂತ ಅಂತಾರೆ.
ಹಾಂ
ಹೇಳಿ ಕೇಳಿದ್ರೆ ಮತ್ತು ನೀರ ಸರಿಯಾಗಿ ಬರೋದಿಲ್ಲ ಇಲ್ಲಿ.
ಈಗ ಐದಾರು ದಿನ ಆದರೂ ನೀರು ಬಂದಿಲ್ಲ.
ಬಂದಿಲ್ಲ.
ಈಗ ನೀವೇನು ತೀರ್ಮಾನ ಮಾಡ್ಬೇಕಂತ ಮಾಡಿದ್ದೀರ ಅಂತ?
ತೀರ್ಮಾನ ಏನು ಮಾಡಿದ್ರು, ನಾವು ಹೇಳಾಕತ್ತೀವಿ ರೀ, ಕಂಪ್ಲೇಂಟ್ ಮಾಡಿವಿ.
ಹ್ಞೂ
ಏನು ಹೇಳಿದ್ರು ಕೇಳೋದಿಲ್ಲ. ಹ್ಞೂ ಅಂತ ಏನಾರ ಹೇಳ್ತಾರೆ.
ಇವತ್ತೇನಾರ ನೀರು ಬರ್ತೈತೆ ಅಂತ ಯಾರ ಹೇಳಿದ್ರ ಹೇಗಂತ?
ಇವತ್ತು ಇವತ್ತು ಬರ್ತದಂತ ಹೇಳ್ತಾರೆ.
ಇವತ್ತು ಹಾಂ
ರಾಜು ಬೆಂಬಳಿಗೆ ಅವ್ರು ಹೇಳ್ಯಾರ್ರಿ ರಾತ್ರಿ ಬರ್ತಾವ್ರಿ ಅಂತ ಹೇಳಿ.
ಬಂದಾಗ ಕರೆ ರೀ, ಇನ್ನೂ ಬ ಇನ್ನೂ ಮಟ ಬಂದಿಲ್ಲ, ಇನ್ನೂ ಮಟ ಬಂದಿಲ್ಲ ನೀರು.
ಇವತ್ತ ರಾತ್ರಿ ಬರ್ತಾವ ಅಂತೇನ್ರ ಹೇಳ್ಯಾರ, ನೀರು ಬರ್ತಾವ ಅಂತ ಹೇಳ್ಯಾರ.
ಹಾಂ, ಹೇಳ್ತಾರೆ ಬರ್ತಾರೆ,
ಇವತ್ ರಾತ್ರಿ ಬರ್ತಾವ ಅಂದಾರಿ. ಅದು ನಾವು ಹತ್ತ್ ಹನ್ನೆರಡ್ ಸಲ ಫೋನ್ ಹಚ್ಬೇಕ್ರಿ ಅವ್ರಿಗೆ, ಇನ್ನೂ ಬಂದೇ ಇಲ್ರಿ ನಮಗ್, ಇನ್ನೂ ಬಂದೇ ಇಲ್ರಿ ಅಂತೇಳಿ.
ಇನ್ನೂ ಬಂದಿಲ್ಲ ಅಂತ ಹೇಳಿ ಅಂತ ಇದನ್ನ ಮಾಡ್ತಾರೆ.
ರಾತ್ರಿ ಹತ್ತುವರೆ ಹನ್ನೆರಡರ ಮೇಲೆ ಮಟ್ಟ ಸನೇಕ ನೀರೇ ನಮಗ ಬರ್ಬೇಕಾದ್ರ. ಅವು ಸಣ್ಣಗಿರ್ತಾವ್ರಿ ಅವು. ಒಬ್ಬೊಬ್ರು ಮೋಟ್ರ್ ಇದ್ದಾರ ಮೋಟ್ರ್ ಹಚ್ತಾರ, ಮೋಟ್ರ್ ಇಲ್ಲಾರ ಎಲ್ಲಿ ತರ್ಬೇಕ್ರಿ?
ಮತ್ತು ಸಣ್ಣ ಬರ್ತಾವ್ರಿ ಮೋಟರ್ ಇಲ್ದಾರು ಏನು ಜಗ್ಗರು ಕೆಲಸ ಆಗುದಿಲ್ಲ, ಮೋಟರ್ ಹಾಕಿ ಬಿಡ್ತಾರೆ. ನೀರಂತೂ ಒಂದು ಟೈಮ್ ಬಿಟ್ರೆ ನಾ ಐದು ತಾಸು ತನಕ ತುಂಬೇಕು ನಾವು.
ಈಗ ನೀರಿನ ಸಂಬಂಧ ಒಂದ್ ಐದಾರು ತಿಂಗಳ ಹಿಂದ ಅಶೋಕ್ ಪಟ್ಟಣ ಅವ್ರ ಮನಿಗೂ ಹೋಗ್ ಬಂದೇವ್ರಿ, ಎಲ್ಲಾರು ಎಂ ಎಲ್ ಅವ್ರ ಮನಿಗೂ ಹೋಗ್ ಬಂದೇವ್ರಿ.
ಸಣ್ಣಂಗೆ. ಮತ್ತು ಅರ್ಧ ಓಣಿ ಬರ್ತಾವು, ಅರ್ಧ ಓಣಿ ಬರುದಿಲ್ಲ.
ಹಾ, ಈಗ ಸಮಸ್ಯೆ ಇದ್ದಂಗ ಭಾಳ ದಿನ ಆಯ್ತು. ಇವಾಗ ಆರು ದಿನದಿಂದ ಸಂಪರ್ಕ ಸಂಪೂರ್ಣವಾಗಿ ನೀರು
ಈಗ ಹಾಗೆ ಬಾಳ ದಿವಸ ಆತ್ರಿ ಸಮಸ್ಯೆ ನಮ್ಮ
ಭಾಳ ದಿವಸ
ಬಂದಿಲ್ಲ.
ಏರಿಯಾದ ಬಾಳ ದಿವಸ ಆತ್ರಿ ಇದು.
ಭಾಳ ದಿವಸ ಅದ.
ಬಂದೈತ್ರಿ, ಒಂದೇ ಎರಡ ತಿಂಗಳು ಸರಿ ಬಿಟ್ಟಾರ್ರಿ.